ಸಣ್ಣ
ಹೇಳಿ ಅತ್ತೆ.
ಹೊಸ ವರ್ಷಕ್ಕೆ ಎಲ್ಲ ಪ್ಲಾನ್ ಮಾಡ್ಕೊಂಡಿರ್ತಾರೆ ಕಣಮ್ಮ, ಹೊಸ ವರ್ಷದ ದಿನನೇ ತರಬೇಕು ಇಂಥದ ಅಂತ. ನಮ್ಮನೆಯಲ್ಲಿ ವಾಷಿಂಗ್ ಮಿಷಿನ್, ಫ್ರಿಜ್ಜು ಎಲ್ಲ ಹಳೇದಾಗೈತೆ ಕಣ್ಸನ. ಆ ಡಿಮಾರ್ಟಲ್ಲಿ ಆಫರ್ ಹಾಕಿದಾರಂತೆ, ತರ ನಾವು ಹೋಗಿ ಹೊಸ ವರ್ಷದ ದಿನ.
ಹ್ಞೂ ತರೋಣ ಅತ್ತೆ.
ನೀನೇನಾರು ಅನ್ಕೊಂಡಿದ್ಯಾ ಬೇರೆದ್ ಏನಾರು ತರಬೇಕು ಮನೆಗೆ ಅಂತವಾ?
ಅಯ್ಯೋ, ನಾನು ಸುಮಾರು ವರ್ಷದಿಂದ ಅನ್ಕೊಂತ ಇದ್ದೀನಿ, ಅದು ಚೇಂಜ್ ಮಾಡೋಕೆ ಆಗೋದೇ ಇಲ್ಲ ಬಿಡಿ.
ಅಯ್ಯೋ, ಅಂಥದ್ದು ಏನ್ ಅನ್ಕೊಂಡಿದ್ಯಾ ನೀನು?
ಆಗಲ್ಲ ಬಿಡಿ ಅತ್ತೆ, ಆಗದಿರ ಸುಮ್ಮನೆ ಯಾಕೆ ಮಾತಾಡೋದು.
ಏ ಅದೇನ್ ಹೇಳಮ್ಮ, ನೋಡೇ ಬಿಡಣ. ಓ, ಅಂತ ತರಬಾರ್ದಂಥದ್ದು ಏನೈತೆ ಹೇಳು, ತಗೊಂಬರೋಣ ತಗೋ.
ನಾನು ನಿಮ್ಮನ್ನೇ ಚೇಂಜ್ ಮಾಡೋಣ ಅಂತ ಅನ್ಕೊಂಡಿದ್ದೆ ಅತ್ತೆ. ಅತ್ತೆ, ನಾಳೆ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಮೂವಿಗೆ ಹೋಗ್ತಾ ಇದ್ದೀವಿ.
ನಾನೇನ್ ಮಾಡೋಣ ಅದಕ್ಕೆ? ಮೂವಿಗೆ ಹೋಗ್ಬಿಟ್ರೆ ನೀನು.
ಒಂದು ಸಾವಿರ ರೂಪಾಯಿ ಫೋನ್ ಪೇ ಮಾಡಿ.
ನೀವ್ ಹೇಳ್ತೀರಾ ದೊಡ್ಡದಾಗಿ ಅತ್ತಿ, ನೀವ್ ಯಾಕೆ ಮೊಖ ಗಂಟಾಕೊಂಡೇ ಮಾತಾಡ್ತೀರಾ ಸೊಸೆ ಹತ್ರವ, ನಗಾಡ್ಕೊಂಡ್ ಮಾತೇ ಆಡಲ್ವಲ್ಲ ಅಂತೀರಾ. ಈಗ ಕೆಲಸ ಮಾಡ್ತಿದೀನಿ ನಾನು ಉಸಿರು ಕಟ್ಕೊಂಡು, ಇವಳು ಬಂದ್ಬಿಟ್ಟು ಮೂವಿಗೆ ಹೋಗ್ತೀನಿ ಫೋನ್ ಪೇ ಮಾಡ್ಬಿಡಿ ಅಂತ ಕೇಳ್ತಾಳಲ್ಲ, ಸಿಟ್ಟು ಬರ್ತಾ ಬರಲ್ವಾ?
ಅಯ್ಯೋ ರಾಮ, ನೀವು ಬನ್ನಿ ಅತ್ತೆ ಜೊತೆಗೆ.
ಏ ಅಮ್ಮ, ಅಲ್ಲೆಲ್ಲ ಪರ್ಕೆ ಇತ್ತು ತಗೊಂಬ.
ಹಾ, ಅರ್ಥ ಆಯ್ತು ಬಿಡಿ. ಏನ್ ಸಾಂಬಾರ್ ಮಾಡ್ಲಿ?